ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟದಾವ ಗೊತ್ತದ.
ತಾಳಿಕಾಗಿ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟದಾವ ಗೊತ್ತದ.
ತಾಳಿಕಕ್ಕಾಗಿ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟದಾವ ಗೊತ್ತದ.
ತಾಳಿಕಟ್ಟಾಗಿ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟದಾವ ಗೊತ್ತದ.
ತಾಳಿಕಟ್ಟಾಗಿ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟದಾವ ಗೊತ್ತದ.
ತಾಳಿಕಟ್ಟಾಗಿ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟದಾವ ಗೊತ್ತದ.
ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.
ಇಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರು ಎಷ್ಟವರೆಗೂ ಬರ್ತದ.
ತಾಳಿಕಟ್ಟಾಗಿ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಯಾದಗಿರಿಯ ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರು ಹರಿಸಿದ್ದಕ್ಕೆ ರೈತರು ಆಕ್ರೋಶಗೊಂಡು ಪ್ರತಿಭಟನೆಗೆ ಇಳಿದಿದ್ದಾರೆ. ಹುಣಸಗಿಯಿಂದ ನಾರಾಯಣಪುರ ಡ್ಯಾಂಗೆ ಹೊರಟಿದ್ದಾರೆ ರೈತರು. ಡ್ಯಾಂನಿಂದ ಈಗ ನಮ್ಮ ಕಾಲುವೆಗಳಿಗೆ ನೀರು ಹರಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಪ್ರಿಲ್ 15ರವರೆಗೆ ಬೆಳೆಗೆ ನೀರು ಬಿಡಿ, ನಮಗೆ ಬೆಳೆಗೆ ನೀರಿಲ್ಲ, ಅಲ್ಲಿಗೆ ಯಾಕೆ ತೆಲಂಗಾಣಕ್ಕೆ ಯಾಕೆ ಕೊಡ್ತೀರಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಅನ್ನದಾತರು ಭಾಗಿಯಾಗಿದ್ದಾರೆ.